ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜ ಕಿ ಜಯ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ. ಇದರ ಲೇಖಕರು ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜರು. ಈ ಕೃತಿಯ ಮುಂದುವರೆದ ಭಾಗ. ಶ್ವಾಸಕೋಶಗಳ ಮೇಲೆ ರಾತ್ರಿ ಭೋಜನದ ಪ್ರಭಾವ ಏನು ಎಂದು ತಿಳಿಯೋಣ. ಯಾವುದೇ ವ್ಯಕ್ತಿ ರಾತ್ರಿ 1 ಗಂಟೆಗೆ ಮಲಗಿದರೆ ಆಗ ಬೆಳಗ್ಗೆ ಸುಮಾರು 5ರಿಂದ 5:30 ಗಂಟೆಗೆ ಶುದ್ಧ ಪ್ರಾಣವಾಯು ದೊರೆಯುವ ಸಮಯದಲ್ಲಿ ಏಳಲು ಆಗದೆ ಸುಮಾರು 8, 8:30ಕ್ಕೆ ನಿದ್ದೆಯಿಂದ ಏಳಬಹುದು. ಆದ್ದರಿಂದ ಶುದ್ಧ ಪ್ರಾಣವಾಯು ದೊರೆಯದಿರುವುದರಿಂದ ಕೋಶಿಕೆಗಳಿಗೆ ಆಮ್ಲಜನಕದ ಕೊರತೆಯಾಗುವುದರಿಂದ ಶರೀರವು ಬಹಳ ಭಾರವೆನಿಸುತ್ತದೆ. ಸೂಕ್ತ ಪ್ರಮಾಣದಲ್ಲಿ ಆಮ್ಲಜನಕ ದೊರೆಯದ ಕಾರಣ ಶ್ವಾಸಕೋಶಗಳು ಸರಿಯಾಗಿ ಕಾರ್ಯ ನಿರ್ವಹಿಸುವುದಿಲ್ಲ. ಶ್ವಾಸಕೋಶಗಳ ಅರಳುವಿಕೆ ಹಾಗೂ ಶುದ್ಧೀಕರಣ ಬಹಳ ಮುಖ್ಯ. ಆದರೆ ರಾತ್ರಿ ಆಹಾರ ಸೇವಿಸಿ ಮಲಗುವುದರಿಂದ ಆಹಾರವು ಹೊಟ್ಟೆಯಲ್ಲಿ ಬಹಳ ಹೊತ್ತು ಹಾಗೆಯೇ ಉಳಿದಿರುತ್ತದೆ. ಆಗ ವಾಯುವಿನ ಸೇವೆಗೆ ಅವರೋಧ ಉಂಟಾಗುತ್ತದೆ. ಶ್ವಾಸಕೋಶಗಳ ಸರಿಯಾಗಿ ಸಂಕುಚಿತ ವಿಸ್ತಾರವಾಗುವುದಿಲ್ಲ ಮತ್ತು ಕಫ, ಉಬ್ಬಸ ಮೊದಲಾದ ತೊಂದರೆಗಳಿದ್ದರಂತೂ ಇನ್ನೂ ದೊಡ್ಡ ಸಮಸ್ಯೆ ಎದುರಾಗುತ್ತದೆ. ಇಂಥವರಿಗೆ ಉಸಿರಾಡಲು ಕಷ್ಟವಾಗುತ್ತದೆ. ಒಂದು ವೇಳೆ ರಾತ್ರಿ ಭೋಜನವನ್ನು ತ್ಯಾಗ ಮಾಡಿ ಹಗಲಿನಲ್ಲಿ ಸುಲಭವಾಗಿ ಜೀರ್ಣವಾಗುವ ಸರಳ ಆಹಾರವನ್ನು ಮಾಡಿದರೆ ಮಲಗುವ ಮೊದಲು ಮತ್ತು ಮಲಗಿ ಎದ್ದ ಮೇಲೆ ಮುಕ್ತವಾದ ವಾತಾವರಣದಲ್ಲಿ ದೀರ್ಘ ಉಸಿರನ್ನು ತೆಗೆದುಕೊಂಡು ನಿಧಾನವಾಗಿ ಬಿಡುವುದರಿಂದ ಬೆಳಗಿನ ಜಾವದಲ್ಲಿ ತಮ್ಮ ಶಕ್ತಿಗೆ ಅನುಸಾರವಾಗಿ ಯೋಗಾಸನ ಮಾಡುವುದರಿಂದ ಶ್ವಾಸಕೋಶಗಳ ಶಕ್ತಿ ಹೆಚ್ಚುತ್ತದೆ, ರಕ್ತ ಶುದ್ಧಿಯಾಗುತ್ತದೆ ಮತ್ತು ಶಾರೀರಿಕ ರೋಗಗಳು ದೂರ ಆಗುತ್ತವೆ ಎಂದು ಹೇಳಿದ್ದಾರೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಹಲ್ಲುಗಳ ಮೇಲೆ ರಾತ್ರಿ ಭೋಜನದ ಪ್ರಭಾವವೇನು ಎಂದು ತಿಳಿಯೋಣ. ಎಲ್ಲರಿಗೂ ಜಯ ಜಿನೇಂದ್ರ.